ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಕಲ್ಲಂಗಡಿ ಜ್ಯೂಸ್ ಮಾಡ್ತಾ ಇದ್ದೀನಿ ನೋಡ್ರಿ. ಕಲ್ಲಂಗಡಿ ಸಕ್ಕರೆ. ತುಂಬ ಬಿಸಿಲುಗಾಲ ಇದೆ ಅಲ್ರಿ, ಸಮ್ಮರ್ ಸ್ಪೆಷಲ್ ಬಿಸಿಲುಗಾಲದ. ಇದರಲ್ಲಿ ಐಸ್ ಕ್ರೀಮು ಮಾಡ್ಬೋದ್ರಿ. ಬೀಜ ಬೇಕಂದ್ರೆ ತೆಗಿಬೋದು, ಬೇಕಂದ್ರೆ ಹಾಕ್ಬೋದು. ನೋಡಿ, ಜ್ಯೂಸ್ ಮಾಡ್ತಾ ಇದ್ದೀನಿ. ಕೋಲ್ಡು ಬೇಡ, ಐಸ್ ಬೇಡ ಅಂದರೆ ಹಂಗೆ ಮಾಡ್ಕೊಂಬೋದ್ರಿ. ಉಪ್ಪು ಹಾಕ್ತಾಯಿದ್ದೀನಿ ನೋಡ್ರಿ, ರುಚಿ ಚೆನ್ನಾಗಿರುತ್ತೆ ಒಂದು. ಚೂರು ಮೆಣಸು ಪೌಡ್ರು, ಎರಡು ಐಸ್ ಪೀಸ್ ಹಾಕ್ತಿದ್ದೀನಿ. ಸಕ್ಕರೆ ನಿಮ್ಗೆ ಎಷ್ಟು ಬೇಕು ನೋಡಿ ಸಕ್ಕರೆ ಹಾಕೊಳ್ರಿ. ಹೇಗಿದ್ರಿ ಕಲ್ಲಂಗಡಿ ಜ್ಯೂಸು ವಾಟರ್ ಸೋಸ್ತಿದ್ದೀನಿ ರೀ. ನಿಮ್ಗೆ ಐಸ್ ಬೇಡ ಅಂದ್ರೆ ಹಂಗೆ ಐಸ್ ಹಂಗೆ ಮಾಡ್ಕೊಂಬೋದ್ರಿ. ಜ್ಯೂಸ್ ರೆಡಿಯಾಗಿದೆ ನೋಡ್ರಿ. ಇದಕ್ಕೆ ಬೇಕಂದ್ರೆ ನಿಂಬೆಹಣ್ಣು ಹಿಂಡ್ಕೊಂಬೋದ್ರಿ, ರಸ ಇದ್ರೂ ಹಂಗೆ ಹಾಕೊಂಬೋದ್ರಿ ನೋಡ್ರಿ.
ನೋಡ್ರಿ ಐಸು. ನೋಡ್ರಿ, ಕಲ್ಲಂಗಡಿ ಜ್ಯೂಸ್, ಬೇಸಿಗೆ ಕಾಲದ ಕಲ್ಲಂಗಡಿ ಜ್ಯೂಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಮನೇಲಿ ಟ್ರೈ ಮಾಡಿ, ನೀವು ಕಮೆಂಟ್ ಬಾಕ್ಸಿಗೆ ತಿಳಿಸಿ.